ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆ ವಾಪಸ್ ಪಡೆಯುವಂತೆ ಆಗ್ರಹಿಸಿ ಹೊನ್ನಾವರದ ಶರಾವತಿ ವೃತ್ತದಲ್ಲಿ ರೈತ ಸಂಘಟನೆ, ವಿವಿಧ ಕಾರ್ಮಿಕ ಸಂಘಟನೆಗಳ ಜಂಟಿಯಾಗಿ ಜಿಸಿಟಿಯು ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು.
ಪಟ್ಟಣದ ಶರಾವತಿ ವೃತ್ತದಲ್ಲಿ ಮೆರವಣಿಗೆ ನಡೆಸಿ ತಹಶೀಲ್ದಾರರ ಕಚೇರಿಗೆ ತೆರಳಿ ತಹಶೀಲ್ದಾರರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿ ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆ ವಾಪಸ್ ಪಡೆಯುವಂತೆ ಆಗ್ರಹಿಸಿದರು. ಮನವಿಯಲ್ಲಿ ಪ್ರಮುಖ ಹಕ್ಕೊತ್ತಾಯಗಳನ್ನು ಪ್ರಸ್ತಾಪಿಸಿದ್ದು, ದುಡಿಯುವ ವರ್ಗಕ್ಕೆ ಕರಾಳವಾಗಿರುವ ಕಾರ್ಮಿಕ ಸಂಹಿತೆ ಆದೇಶವನ್ನು ಕೈಬಿಡುವುದು, ದಿನದಲ್ಲಿ 8 ಗಂಟೆಯ ಬದಲು 10ರಿಂದ 12 ಗಂಟೆ ಕೆಲಸದ ಅವಧಿ ಹೆಚ್ಚಿಸಿರುವುದನ್ನು ವಾಪಸ್ ಪಡೆಯುವುದು ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು.
ಅವನು ದುಡಿಲಿಕ್ಕೆ ಶಕ್ತನಾಗ ಅಷ್ಟು ಉಳುಮೆ ಮಾಡಿದ್ದನ್ನು ಅವನೇ ಊಟ ಮಾಡುವುದಿಲ್ಲ. ಹಾಗೆ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗ್ತದೆ. ನಮ್ಮ ದೇಶ ಒಂದು ರೈತರಿಗೆ ಒಂದು ತುಂಡು ಭೂಮಿಯನ್ನ ಕೊಡ್ಲಿಕ್ಕೆ ನೀವು 75 ವರ್ಷದ ದಾಖಲೆ ಅಥವಾ 3 ತಲೆಮಾರು ಅಂದ್ರೆ ಇದು ಅಸಂಬದ್ಧವಾದಂತಹ ಹೇಳಿಕೆಯನ್ನ ಕೊಡ್ತಾ ಬಂದಿದ್ದೀರಾ. ಅದು ಅವರಿಗೆ ಜಾಗವನ್ನ ರೈತರಿಂದ ಕಸ್ಕೊಂಡು ಕೊಡ್ತಾ ಇದ್ದೀರಾ. ಹಾಗಾಗಿ ಇವತ್ತು ರೈತರನ್ನ ಕೆಳಗಬೇಡಿ. ಮುಂದಿನ ದಿನದಲ್ಲಿ ರೈತ ಕಾರ್ಮಿಕರು ಸೇರಿ ಅಥವಾ 3 ತಲೆಮಾರು ಅಂದ್ರೆ ಇದು ಅಸಂಬದ್ಧವಾದಂತಹ ಹೇಳಿಕೆಯನ್ನ ಕೊಡ್ತಾ ಬಂದಿದ್ದೀರಾ. ಅದೇ ನೀವು ಕಾರ್ಪೊರೇಟರ್ ಕಂಪನಿಗಳು ಬಂದ್ರೆ ಸಾವಿರಾರು ಕೋಟಿ, ಸಾವಿರಾರು ಎಕರೆ ನೀವು ಅವರಿಗೆ ಜಾಗವನ್ನ ರೈತರಿಂದ ಕಸ್ಕೊಂಡು ಕೊಡ್ತಾ ಇದ್ರೆ ಅವನು ಅದರಲ್ಲಿ ಉಳುಮೆ ಮಾಡ್ತಾನೆ. ಅಷ್ಟು ಉಳುಮೆ ಮಾಡಿದ್ದನ್ನ ಅವನೇ ಊಟ ಮಾಡೋದಿಲ್ಲ. ಹಾಗೆ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗ್ತದೆ. ನಮ್ಮ ದೇಶದ GDP growth ಹೆಚ್ಚಾಗ್ತದೆ.
ಈ ವೇಳೆ ಸಂಘಟನೆಯ ಪ್ರಮುಖರಾದ ತಿಲಕ್ ಗೌಡ, ತಿಮ್ಮಪ್ಪಗೌಡ, ಗೀತಾ ನಾಯ್ಕ್, ಗೋವಿಂದ ಮುಕ್ರಿ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ರೈತ ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಅತಿಕ್ರಮಣ ಸಕ್ರಮ ಮಾಡಲೇಬೇಕು. ರೈತರ ಅತಿಕ್ರಮಣ ಭೂಮಿಯ ಸಕ್ರಮ ಮಾಡಲೇಬೇಕು. ಬಿಸಿ ಊಟ ನೌಕರರನ್ನ ಕಾಯಂ ಮಾಡಲೇಬೇಕು. ಅಂಗನವಾಡಿ ನೌಕರರಿಗೆ ಕಾಯಂ ಮಾಡಲೇಬೇಕು. ಕಟ್ಟಡ ಕಾರ್ಮಿಕರಿಗೆ ಎಲ್ಲ ಸೌಲಭ್ಯಗಳನ್ನ ಕೊಡಲೇಬೇಕು. Joint Committee of Trade Unions ನಡೆಯುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. Joint Committee of Trade Unions ನಡೆಯುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ.
Nagaraj Naik, Nudisiri news, Honnavar.